ಏನಣ್ಣ ಸಮಾಚಾರ, ಏನು ವಿಚಾರ ಇದು, ಯಾಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಈ ವಿಷಯ ಏನಪ್ಪ ಅಂತಂದರೆ, 2017-18ರಲ್ಲಿ ನಮಗೆ ಯಶವಂತಪುರದಿಂದ ಹಂಚಿಕೆ ಮಾಡಿ ಇಲ್ಲಿ ಕಳಿಸಿ ವ್ಯಾಪಾರಕ್ಕೆ ಅಂತ ಕೊಟ್ಟು ಅಂಗಡಿಗಳನ್ನ ಮತ್ತೆ ಸಮಿತಿ ವಶ ಕೊಡಬೇಕು ಅಂತ ನಮಗೆಲ್ಲ ನೋಟಿಸ್ ಕೊಟ್ಟು ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ, ಕೋರ್ಟಲ್ಲಿ ಆದಾಯವನ್ನು ಶಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ತೊಂದರೆ ನಮಗೆ 55 ಇಡೀ APMC 165 ತೊಂದರೆ ನಮಗೆ 55 ಇಡೀ APMC 165 APMCಲಿ ಎಲ್ಲೂ ಇಲ್ಲ. ಈ ಬೈಲ ವಾಪಸ್ ತೊಗೊಳ್ಳೋ ಬೈಲ ಇತಿಹಾಸದಲ್ಲೇ ಇಲ್ಲ, ಹಾಗೂ ಇಲ್ಲ, ಯಾವುದೂ ಇಲ್ಲ. ಆದರೂ ನಮಗೆ ಕಿರುಕುಳ ಕೊಟ್ಟು ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟು ಏಕಾಏಕಿ ಖಾಲಿ ಮಾಡಿದರೆ ನಾವೆಲ್ಲ ಹೋಗೋದು? ನಮ್ಮ ಹೆಂಡತಿ ಮಕ್ಳು ಹೆಂಗೆ ಸಾಕೋದು? ನಮ್ಮನ್ನು ನಂಬ್ಕೊಂಡಿರೋ ಕೂಲಿಯವ್ರನ್ನ ಹೆಂಗೆ ಸಾಕೋದು? ಯಾವ ರೀತಿ ಮಾಡೋದು? ನಮಗೆಲ್ಲೂ ಪರಿಹಾರ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತಲೂ ಹೇಳಿಲ್ಲ. ಇದು ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಇದರಿಂದ ಸ್ವಲ್ಪ ಇದು ಬೇರೆ ಅಲ್ಲಿಂದ ಶಿಫ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಎಲ್ಲ ಸೇರಿ ಕೊಡಬೇಕು ಅಂತ ಮರು ಹಂಚಿಕೆ ಮಾಡಿದಾಗ ಇಲ್ಲಿ ಅವ್ಯವಹಾರಗಳಾಗ್ತವೆ, ನಮಗೆ ಶಕ್ತಿ ಇರಲ್ಲ. ನಮ್ಗೆ ಇಲ್ಲಿ ಜ್ಯೇಷ್ಠತೆ ಆಧಾರದ ಮೇಲೆ ಕೊಟ್ಮೇಲೆ ಮತ್ತೆ ಜ್ಯೇಷ್ಠತೆ ನಮ್ಗೆ ಇಲ್ಲಿ ಬರೋಲ್ಲ. ಇದರಿಂದ ನಮಗೆ ಯಾವುದೇ ಒಂದು ನ್ಯಾಯವಾಗಿ ಇಲ್ವೇ ಇಲ್ಲ. ಇಲ್ಲಿ ಬರೀ ಅನ್ಯಾಯನೇ ಆಗ್ತಿದೆ ವಿನಃ ಸೆಕ್ರೆಟರಿಯಿಂದ ದೊರೆಸ್ವಾಮಿ ಅವರಿಂದ ನಾನು ತುಂಬ ಕಿರುಕುಳ ಆಗ್ತಿದೆ. ಯಾವ ಸೆಕ್ರೆಟರಿ, ನಾನು ನ್ಯೂ ತರ್ಕಪಡೆಯಿಂದ ಇದ್ದೀನಿ, ಸುಮಾರು ಒಂದು 30-40 ವರ್ಷದಿಂದ ವ್ಯಾಪಾರ ಮಾಡ್ತೀನಿ. ಯಾವ ಸೆಕ್ರೆಟರಿಗೂ ನಮ್ಮ ವರ್ತಕರು ತೊಂದರೆನೇ ಕೊಟ್ಟಿಲ್ಲ. ಇವರು ಬೇಕು ಬೇಕಂತ ತೊಂದರೆ ಕೊಡ್ತಾರೆ. ಇದು ಹಣಕಾಸಕ್ಕೆ ಅಂತ ಉದ್ದೇಶ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಗೆ ಗೊತ್ತಾಗಿ ಅವ್ಯವಹಾರಕ್ಕೆ ಇದು ಕಾರಣ ಆಗುತ್ತೆ. ದಯವಿಟ್ಟು ನಮ್ಮ ಇರೋ ಅಂಗಡಿಗಳನ್ನ ವಾಪಸ್ ಪಡೆದಿರೋನೆ ನಮ್ಮಂತ ಆಗಬೇಕು ಅಂತ ಇದೇ ಈ ನಮ್ಮ ಸಚಿವರಾಗಿ ಶಿವಾನಂದ ಪಾಟೀಲ್ರಿಗೆ ಹೇಳ್ತೀನಿ, ದಯವಿಟ್ಟು ನಮ್ಮ ವರ್ತಕರ ಬಗ್ಗೆ ನೀವು ಗಮನ ಕೊಡಿ. ನಾವಿದ್ದನ್ನೇ APMC ಕಟ್ತಾ ಇರೋದು. ಇದನ್ನು ಮುಖ್ಯಮಂತ್ರಿಗೂ ನಾವು ಮನವಿ ಕೊಟ್ಟಿದ್ದೀವಿ, DCMಗೂ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ಇದನ್ನು ಸರ್ಕಾರ ಗಮನ ತಂದು ಆದಷ್ಟು ನಮ್ಗೆ ಏನೀಗ ಇವತ್ತು ನೀವು ವಾಪಸ್ ತೊಗೋಬೇಕು ಅಂತಿದ್ರು ಅದನ್ನು ನೋಟಿಸ್ ವಾಪಸ್ ತಂದು ನಮ್ಗೆ ಮತ್ತೆ ಅಂಗಡಿ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ ಸರ್.